ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಂ ಅಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅರಣ್ಯಕಾಂಡದಲ್ಲಿ ಸೀತೆಯು ತನ್ನ ಕೆಲವು ಆಭರಣಗಳನ್ನು ಸೆರಗಿನಲ್ಲಿ ಕಟ್ಟಿ ದಾರಿಯಲ್ಲಿ ಗೋಚರಿಸಿದ ಕೆಲವು ವಾನರರ ಮುಂದೆ ರಾವಣನಿಗೆ ತಿಳಿಯದಂತೆ ಬಿಸುಟುದು. ಇತ್ತಲಾಗಿ ರಾವಣನು ರಾಮನನ್ನು ಕೊಲ್ಲಬೇಕೆಂದು ಕೆಲವು ರಾಕ್ಷಸರನ್ನು ಜನಸ್ಥಾನಕ್ಕೆ ಕಳುಹಿಸಿದುದು ಎಂಬ ಐವತ್ತ ನಾಲ್ಕನೆಯ ಸರ್ಗಕ್ಕೆ ಸ್ವಾಗತ. ರಾವಣನು ಅಂತರಿಕ್ಷದಲ್ಲಿ ವೇಗದಿಂದ ಸೀತೆಯನ್ನೆತ್ತಿಕೊಂಡು ಹೋಗುತ್ತಿರುವಾಗ ಸೀತೆಯು ತನ್ನನ್ನು ಕಾಪಾಡುವುದಕ್ಕೆ ಯಾರೂ ದಿಕ್ಕಿಲ್ಲದೆ ನಾಲ್ಕು ಕಡೆಗೂ ದೃಷ್ಟಿಗಿಟ್ಟು ದೈನ್ಯದಿಂದ ನೋಡುತ್ತಿದ್ದಳು. ಆಗ ಒಂದಾನೊಂದು ಪರ್ವತದ ಮೇಲೆ ಏಳು ಮಂದಿ ವಾನರ ಶ್ರೇಷ್ಠರನ್ನು ಕಂಡಳು. ಅವರಾದರೂ ರಾಮನಿಗೆ ಈ ವೃತ್ತಾಂತವನ್ನು ತಿಳಿಸಲೆಂದು ತನ್ನ ಆಭರಣಗಳಲ್ಲಿ ಕೆಲವನ್ನು ತೆಗೆದು ಸುವರ್ಣ ಛಾಯೆಯುಳ್ಳ ತನ್ನ ಸೀರೆಯ ಸೆರಗಿನಲ್ಲಿ ಆಭರಣಗಳನ್ನು ಕಟ್ಟಿ ಕೆಳಗೆ ಹಾಕಿದುದನ್ನು ಅವಳನ್ನೆತ್ತಿಕೊಂಡು ಹೋಡ ಕೊಂಡು ಹೋಗುವ ಸಂಭ್ರಮದಲ್ಲಿದ್ದ ರಾವಣನು ಕಾಣಲಿಲ್ಲ. ಆ ಆಭರಣದ ಗಂಟು ಬಿದ್ದೊಡನೆಯೇ ಅಲ್ಲಿದ್ದ ಕಪಿಶ್ರೇಷ್ಠರು ತಲೆ ಎತ್ತಿ ಮೇಲೆ ನೋಡಿ ದುಃಖದಿಂದ ಕೂಗಿಡುತ್ತಿರುವ ಆ ಸೀತೆಯನ್ನು ಕಂಡು ಎವೆಯಿಲ್ಲದ ಎವೆಯಿಲ್ಲದವರಂತೆ ಸಂಭ್ರಾಂತರಾಗಿ ನಿಂತಿದ್ದರು. ಅತ್ತಲಾಗಿ ರಾವಣನು ವೇಗದಿಂದ ಪಂಪಾ ಸರಸ್ಸನ್ನು ದಾಟಿ ಸೀತೆಯು ಎಷ್ಟು ವಿಧದಲ್ಲಿ ಪ್ರಲಾಪಿಸುತ್ತಿದ್ದರೂ ಬಿಡದೆ ಅತ್ತಿತ್ತ ತಿರುಗಿ ಕೂಡ ನೋಡದೆ ಲಂಕೆಗಭಿಮುಖನಾಗಿ ಹೊರಟನು. ಆ ಸೀತೆಯೇ ತನಗೆ ಮೃತ್ಯು ಹೇತುವೆಂಬುದನ್ನು ಅರಿಯದೆ ಕ್ರೂರ ಸರ್ಪವನ್ನು ತೊಡೆಯಲ್ಲಿಟ್ಟುಕೊಂಡಂತೆ ಆಕೆಯನ್ನು ತೊಡೆಯ ಮೇಲಿಟ್ಟುಕೊಂಡು ಬಿಲ್ಲಿನಿಂದ ಹೊರಟ ಬಾಣದಂತೆ ಮಹಾವೇಗದಿಂದ ಅನೇಕ ನದಿಗಳನ್ನು, ಪರ್ವತಗಳನ್ನು, ವನಗಳನ್ನು, ಸರಸ್ಸುಗಳನ್ನು ದಾಟಿ ಅಂತರಿಕ್ಷದಲ್ಲಿಯೇ ಹಾರಿ ಬರುತ್ತಿದ್ದನು. ತಿಮಿ ತಿಮಿಂಗಲಾದಿಗಳಿಗೂ ಮೊಸಳೆಗಳಿಗೂ ನಿತ್ಯ ನಿವಾಸವಾದ ಸಮುದ್ರ ತೀರಕ್ಕೆ ಬಂದು ನಿಮಿಷ ಮಾತ್ರದಲ್ಲಿ ನದೀಪತಿಯಾದ ಆ ಸಮುದ್ರವನ್ನು ದಾಟಿಬಿಟ್ಟನು. ರಾವಣನು ಸೀತೆಯನ್ನೆತ್ತಿಕೊಂಡು ವೇಗದಿಂದ ಮೇಲೆ ಹೋಗುತ್ತಿರುವಾಗ ಅವನನ್ನು ನೋಡಿ ಸಮುದ್ರರಾಜನು ಕೂಡ ಭಯದಿಂದ ತಲೆಯಡಗಿ ಸ್ತಬ್ಧನಾದನು. ಮೀನು, ಹಾವು ಮೊದಲಾದ ಜಲಚರ ಪ್ರಾಣಿಗಳು ಮೇಲಕ್ಕೆ ತಲೆ ಎತ್ತದೆ ಒಳಗಡಗಿಕೊಂಡವು. ಆಕಾಶದಲ್ಲಿ ಈ ಅತ್ಯಾಹಿತವನ್ನು ನೋಡುತ್ತಿದ್ದ ಚಾರಣರು, ಸಿದ್ಧರು ಇಲ್ಲಿಗೆ ರಾವಣನ ಕಾರ್ಯವು ಮುಗಿಯಿತು ಎಂದು ಸಂತೋಷದಿಂದ ಕೂಗಿಡುತ್ತಿದ್ದರು. ರಾವಣನು ಭಯದಿಂದ ತತ್ತಳಿಸುತ್ತಿರುವ ಆ ಸೀತೆಯನ್ನು ಮೃತ್ಯು ದೇವತೆಯನ್ನು ಮನೆಗೆ ತಂದಂತೆ ಲಂಕಾಪಟ್ಟಣಕ್ಕೂ ತಂದುಬಿಟ್ಟನು.
ಬೇರೆ ಬೇರೆಯಾದ ಅನೇಕ ರಾಜಮಾರ್ಗಗಳಿಂದ ಕೂಡಿದ ಲಂಕೆಯನ್ನು ಸೇರಿ ಅಲ್ಲಿ ಅನೇಕ ಜನಸಮೂಹದಿಂದ ನಿಬಿಡವಾದ ತನ್ನ ಅಂತಃಪುರಕ್ಕೆ ಪ್ರವೇಶಿಸಿ ಅಲ್ಲಿ ಮಯನು ಮಾಯಾಮಯಿಯಾದ ಸ್ವಯಂಪ್ರಭೆಯನ್ನು ಬಿಲದಲ್ಲಿ ಬಚ್ಚಿಟ್ಟಂತೆ ದುಃಖದಿಂದ ಮೈಮರೆತಿರುವ ಸೀತೆಯನ್ನು ಆ ಅಂತಃಪುರದಲ್ಲಿ ಇರಿಸಿಬಿಟ್ಟನು. ಆಮೇಲೆ ಆ ರಾಕ್ಷಸೇಂದ್ರನು ಪಿಶಾಚಿಗಳಂತೆ ಭಯಂಕರಾಕಾರವುಳ್ಳ ಕೆಲವು ರಾಕ್ಷಸ ಸ್ತ್ರೀಯರನ್ನು ಕರೆದು, ಎಲೆ ರಾಕ್ಷಸಿಯರೇ, ಇದೋ ಈ ಸೀತೆಗೆ ನೀವು ಕಾವಲಾಗಿರಬೇಕು. ನನ್ನ ಅಪ್ಪಣೆಯಿಲ್ಲದೆ ಯಾವ ಪುರುಷನಾಗಲಿ ಯಾವ ಸ್ತ್ರೀಯಾಗಲಿ ಈಕೆಯನ್ನು ನೋಡಕೂಡದು. ಇವಳು ಮುತ್ತುಗಳನ್ನಾಗಲಿ ರತ್ನಗಳನ್ನಾಗಲಿ ಸುವರ್ಣವನ್ನಾಗಲಿ ವಸ್ತ್ರಾಭರಣಗಳನ್ನಾಗಲಿ ಯಾವ ಯಾವುದನ್ನು ಅಪೇಕ್ಷಿಸುವಳೋ ಅದೆಲ್ಲವನ್ನು ಆಯಾ ಕ್ಷಣವೇ ತಂದುಕೊಡುತ್ತಾ ನನ್ನಂತೆಯೇ ಇವಳನ್ನು ಭಾವಿಸಿ ನೀವೆಲ್ಲರೂ ಇವಳ ಮನೋನುವರ್ತಿನಿಯರಾಗಿ ನಡೆಯಬೇಕು. ನಿಮ್ಮಲ್ಲಿ ಯಾವಳಾದರೂ ತಿಳಿದೋ ಅಥವಾ ತಿಳಿಯದೆಯೋ ಇವಳಿಗೆ ಲೇಷ ಮಾತ್ರವಾದರೂ ಅಪ್ರಿಯವನ್ನುಂಟು ಮಾಡುವ ಮಾತುಗಳನ್ನಾಡಿದ ಪಕ್ಷದಲ್ಲಿ ಅಂಥವಳನ್ನು ಆ ಕ್ಷಣವೇ ಕೊಂದು ಬಿಡುವೆನು ಎಂದನು. ಮಹಾಪರಾಕ್ರಮಿಯಾದ ರಾವಣನು ಹೀಗೆಂದು ರಾಕ್ಷಸಿಯರಿಗೆ ಕಠಿಣವಾದ ಶಾಸನವನ್ನು ಮಾಡಿ ಆ ಅಂತಃಪುರದಿಂದ ಹೊರಟು ಮುಂದೆ ಮಾಡಬೇಕಾದ ಕಾರ್ಯವೇನೆಂಬುದನ್ನು ಮನಸ್ಸಿನಲ್ಲಿ ಸ್ವಲ್ಪ ಹೊತ್ತಿನವರೆಗೆ ಆಲೋಚಿಸಿ ಕೊನೆಗೆ ಮಹಾವೀರ್ಯವುಳ್ಳ ಎಂಟು ಮಂದಿ ರಾಕ್ಷಸರನ್ನು ಕರೆಸಿದನು. ಬ್ರಹ್ಮನ ವರಬಲದಿಂದ ಮದೋನ್ಮತ್ತನಾಗಿ ಮೈಮರೆತಿರುವ ಆ ರಾವಣನು ಮಾಂಸಾಹಾರಿಗಳಾದ ಆ ಎಂಟು ಮಂದಿ ರಾಕ್ಷಸರನ್ನು ನೋಡಿ ಅವರಿಗೆ ಪ್ರೋತ್ಸಾಹವನ್ನು ಹುಟ್ಟಿಸುವುದಕ್ಕಾಗಿ ಮೊದಲು ಅವರ ಬಲ ಪರಾಕ್ರಮಗಳನ್ನು ಚೆನ್ನಾಗಿ ಹೊಗಳಿದನು. ಆಮೇಲೆ ಅವರನ್ನು ಕುರಿತು, ಎಲೈ ರಾಕ್ಷಸ ವೀರರೇ, ನೀವು ನಿಮ್ಮ ಸಮಸ್ತ ಆಯುಧಗಳನ್ನು ಹಿಡಿದು ಈಗಲೇ ಇಲ್ಲಿಂದ ಹೊರಡಬೇಕು. ಪೂರ್ವದಲ್ಲಿ ಖರನಿಗೆ ವಾಸಸ್ಥಾನವಾಗಿದ್ದ ನಮ್ಮ ಜನಸ್ಥಾನವನ್ನು ಬಲ್ಲಿರಷ್ಟೇ. ಈಗ ಆ ಪ್ರದೇಶವೆಲ್ಲವೂ ಹಾಳು ಬಿದ್ದಿರುವುದು. ನೀವು ಇಲ್ಲಿಂದ ನೆಟ್ಟಗೆ ಅಲ್ಲಿಗೆ ಹೋಗಿ ರಾಕ್ಷಸ ಶೂನ್ಯವಾದ ಆ ಪ್ರದೇಶದಲ್ಲಿಯೇ ನಿಮ್ಮ ಬಿಡಾರವನ್ನಿಳಿಸಿರಿ. ಅಲ್ಲಿ ನೀವು ನಿಶೇಷವಾಗಿ ಭೀತಿಯನ್ನು ಬಿಟ್ಟು ನಿಮ್ಮ ಪೌರುಷವನ್ನು ಆಶ್ರಯಿಸಿ ಆ ಜನಸ್ಥಾನದ ಸುತ್ತಲೂ ಎಚ್ಚರಿಕೆಯಿಂದ ಕಾಯುತ್ತೀರಿ. ನಾನು ಹಿಂದೆ ಅನೇಕ ಸೈನ್ಯಗಳ ಸಹಾಯದೊಡನೆ ಖರದೂಷಣರೆಂಬ ವೀರ ರಾಕ್ಷಸರಿಬ್ಬರನ್ನು ಅಲ್ಲಿ ಕಾವಲಿರಿಸಿದ್ದೆನಷ್ಟೇ. ರಾಮನು ಅವರಿಬ್ಬರನ್ನು ಅವರ ಸೇನೆಯೊಡನೆ ಯುದ್ಧದಲ್ಲಿ ಕೊಂದುಬಿಟ್ಟನು. ಅದಕ್ಕಾಗಿ ಈಗ ನನಗೆ ಸಹಿಸಲಾರದ ಕೋಪವುಂಟಾಗಿರುವುದು. ಆ ಕೋಪವು ನನ್ನ ಧೈರ್ಯವನ್ನು ಮೀರಿ ಹೋಗಿರುವುದು.
ಆ ಕೋಪಾವೇಶದಲ್ಲಿ ನನಗೆ ಮೈ ಮೇಲೆ ಪ್ರಜ್ಞೆಯಿಲ್ಲದಂತಾಗಿರುವುದು. ಈಗ ನನಗೆ ಆ ರಾಮನೊಡನೆ ಮಹಾವೈರವು ಬೆಳೆದು ಹೋಗಿರುವುದು. ಅವನ ಮೇಲೆ ನನ್ನ ಹಗೆಯನ್ನು ತೀರಿಸಿಕೊಳ್ಳಬೇಕೆಂದಿರುವೆನು. ಆತನನ್ನು ಕೊಂದ ಹೊರತು ನನಗೆ ನಿದ್ರೆಯೇ ಹಿಡಿಯುವುದಿಲ್ಲ. ಆದುದರಿಂದಲೇ ನೀವು ಬಹಳ ಎಚ್ಚರಿಕೆಯಿಂದ ನಿಮ್ಮ ಪೌರುಷವನ್ನು ಉಪಯೋಗಿಸಬೇಕು. ಮುಖ್ಯವಾಗಿ ಖರದೂಷಣರನ್ನು ಕೊಂದ ಆ ರಾಮನನ್ನು ಕೊಂದು ಬಂದರೆ ಬಡವನಿಗೆ ಭಾಗ್ಯವು ಸಿಕ್ಕಿದಂತೆ ನನಗೆ ಪರಮ ಸಂತೋಷ ಉಂಟಾಗುವುದು. ಮತ್ತು ಎಲೈ ರಾಕ್ಷಸರೇ, ನೀವು ಆ ಜನಸ್ಥಾನದಲ್ಲಿದ್ದುಕೊಂಡು ಆ ರಾಮನ ವಿಷಯವಾಗಿ ನಿಮಗೆ ತಿಳಿದ ಸಂಗತಿಗಳೆಲ್ಲವನ್ನು ಯಥಾವತ್ತಾಗಿ ಆಗಾಗ ನನಗೆ ತಿಳಿಸುತ್ತಿರಬೇಕು. ನೀವು ಅಲ್ಲಿಗೆ ಹೋಗುವಾಗಲೂ ಬಹಳ ಎಚ್ಚರಿಕೆಯಿಂದಲೇ ಹೋಗಬೇಕು. ನಿಮಿಷ ಮಾತ್ರವೂ ಮೈಮರೆತಿರಬಾರದು. ಆ ರಾಮನನ್ನು ಕೊಲ್ಲುವುದಕ್ಕೆ ನೀವು ಎಡಬಿಡದೆ ಪ್ರಯತ್ನವನ್ನು ನಡೆಸುತ್ತಾ ತಕ್ಕ ಸಮಯವನ್ನು ನಿರೀಕ್ಷಿಸುತ್ತಿರಬೇಕು. ಎಲೈ ವೀರರೇ, ನಾನು ಹೀಗೆ ಹೇಳಿದೆನೆಂದು ನೀವು ಹೆದರಬೇಡಿ. ಅನೇಕಾವರ್ತಿ ನಿಮ್ಮ ಬಲಗಳನ್ನು ನಾನು ಯುದ್ಧರಂಗಗಳಲ್ಲಿ ನೋಡಿರುವೆನು. ನೀವು ಎಣೆಯಿಲ್ಲದ ಪರಾಕ್ರಮವುಳ್ಳವರೆಂದು ನನಗೆ ಚೆನ್ನಾಗಿ ನಂಬಿಕೆಯು ಹುಟ್ಟಿರುವುದರಿಂದಲೇ ಈ ಕಾರ್ಯಕ್ಕೆ ನಿಮ್ಮನ್ನು ನಿಯಮಿಸಿದೆನು ಎಂದನು. ಹೀಗೆ ರಾವಣನು ಸಾರವುಳ್ಳ ಪ್ರಿಯವಾಕ್ಯಗಳಿಂದ ತಮ್ಮನ್ನು ಪ್ರೋತ್ಸಾಹಿಸಲು ಆ ಎಂಟು ಮಂದಿ ರಾಕ್ಷಸರು ಉತ್ಸಾಹದಿಂದ ಆತನಿಗೆ ನಮಸ್ಕರಿಸಿ ಆಗಲೇ ಲಂಕೆಯನ್ನು ಬಿಟ್ಟು ಎಲ್ಲರೂ ಒಂದಾಗಿ ಹೊರಟು ಯಾರಿಗೂ ಕಾಣದಂತೆ ಜನಸ್ಥಾನವನ್ನು ಕುರಿತು ಪ್ರಯಾಣ ಮಾಡಿದರು. ರಾವಣನಾದರೂ ಸಂತೋಷದಿಂದ ಮೈ ತಿಳಿಯದವನಾಗಿ ರಾಮನೊಡನೆ ತನಗೆ ಮಹಾವೈರವು ಬೆಳೆದು ಹೋಗಿರುವುದರಿಂದ ಕೊನೆಗೆ ಕೊನೆಗಾಲವು ಸಮೀಪಿಸಿದ್ದರೂ ಅಜ್ಞಾನದಿಂದ ಅದನ್ನು ತಿಳಿಯದೆ ಸಂತೋಷದಿಂದಲೇ ಇದ್ದನು. ಇಲ್ಲಿಗೆ ಐವತ್ತ ನಾಲ್ಕನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.